ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ವಿಷಯ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಏನಂದರೆ, ಶನಿ ಗ್ರಹ ನಮ್ಮ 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 ಮೇಲೆ ಪ್ರಭಾವ ಬೀರಿದಾಗ ಅಥವಾ ಶನಿ ಪರಮಾತ್ಮನ ಕೃಪೆ ನಮ್ಮ ಮೇಲಾದಾಗ ತುಂಬ ಸಮಸ್ಯೆಗಳು ಬರುತ್ತೆ. ನಾನು ಯಾವುದೋ ಜ್ಯೋತಿಷ್ಯರು ಹೇಗೆ ಹೇಳಿದ್ದಾರೆ ಅದು ಇದು ಏನು ಹೇಳೋಕ್ಕೋಗಲ್ಲ. ಯಾವ ಮನೆಯಲ್ಲಿ ನಿಮ್ಮದು ರಾಹು ಕೇತು ಇದೆ ಅಂಥೇಳಿ ಡೈರೆಕ್ಟಾಗಿ ಹೇಳ್ಬಿಡ್ತೇನೆ ನೋಡಿ. ನಾನು ನನ್ನ ಜೀವನದಲ್ಲಿ ಅನುಭವಿಸೋದು ಏನಂತ ಹೇಳಿದ್ರೆ, ಶನಿ ನಿಮ್ಮಲ್ಲಿ ಎಂಟರ್ ಆದಾಗ ನೀವು ಅದನ್ನ ಎಂಜಾಯ್ ಮಾಡಬೇಕಾಗತ್ತೆ. ಯಾವ ಥರ ಎಂಜಾಯ್ ಮಾಡಬೇಕಂದ್ರೆ, ನಿಮಗೆ ಗುರುಗಳು ಕಲ್ಸಿಗೆ ಬಂದಿದ್ದಾರೆ, ನೀವು ಸ್ಟ್ರಿಕ್ ಆಗಬೇಕಾಗತ್ತೆ. ಸ್ಟ್ರಿಕ್ ಅಂದರೆ ಅವ್ರು ಸ್ಟ್ರಿಕ್ ಆಗ್ತಾರೆ, ನೀವು ತುಂಬ ಲಾಯಲ್ಟಿಯಾಗಿ ಅದನ್ನೆಲ್ಲ ಕಲಿಬೇಕಾಗತ್ತೆ. ಈ ಹೇಗಂದರೆ, ಒಂದು ವಸ್ತು ಇದೆ, ಅದನ್ನ ತೊಗೊಳ್ಳಿಕ್ಕೆ ನೀವು ಎದ್ದೇ ಹೋಗಬೇಕಾಗತ್ತೆ. ಅದು ಬಿಟ್ಟು ನೀವು ಏನಾದರೂ ಟೆಕ್ನಿಕ್ಗಳನ್ನ ಯೂಸ್ ಮಾಡಿ ತರಿಸ್ಲಿಕ್ಕಿಲ್ಲ. ಬುದ್ಧಿವಾದಗಳನ್ನು ಹೇಳೋನೇ ಶನಿ. ಒಂದು ಸಲ ಶನಿ ಬುದ್ಧಿವಾದ ಹೇಳಿದ್ದನ್ನು ಕಲ್ತ್ಬಿಟ್ರೆ ಲೈಫ್ ಟೈಮ್ ನಿಮ್ಗೆ ಅದು ನೆನಪಿರುತ್ತೆ. ಯಾರ್ಯಾರಿಗೂ ಶನಿ ದಿವಸ ನಡೀತಿರುತ್ತಲ್ಲ, ಆ ಒಂದು ಫೇಸ್ ಆದ ಕೂಡಲೇ ಅವರಿಗೆ ತುಂಬ ಅನುಕೂಲ ಆಗ್ತಾ ಹೋಗುತ್ತೆ. ಅವರು ಯಾರಾದ್ರೂ ಕರೆದ್ರೂ ಓಡಲ್ಲ, ಅವಾಗ ಸ್ಲೋ ಆಗಿ ಹೋಗ್ತಾರೆ. ಯಾಕಂದರೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಆಗಿರುತ್ತೆ. ಯಾಕಂದರೆ ತತ್ವ ಅವರಲ್ಲಿ ತುಂಬ ಆ್ಯಕ್ಟಿವ್ ಆಗಿರುತ್ತೆ. ಒಂದು ಹೋಲ್ಡಿಂಗ್ ಬರುತ್ತೆ, ಒಂದು ಮೆಚುರಿಟಿ ಬರುತ್ತೆ. ನಾನಂತೂ ನನ್ನ ಏಳುವರೆ ವರ್ಷ ಬಂದಿದೆ, ನನಗೆ ಯಾವತ್ತೂ ಕೂಡ ಶನಿ ಇತ್ತು ಅಂತ ನನಗೆ ಅನಿಸೇ ಇಲ್ಲ. ಯಾಕಂದರೆ ಶನಿದೇನೆಂದರೆ, ನೀವು ಜನರಿಗೆ ಸಹಾಯ ಮಾಡಬೇಕು. ನೀವೊಂದು ಹೋಟೆಲ್ಗೆ ಹೋಗ್ತೀರಾ, ಯಾರಾದರೂ ಒಬ್ರು ಟಿಪ್ಸ್ ಕೊಡೋದಾಯಿತು, ಬಡಬಗ್ಗರಿಗೆ ಹೆಲ್ಪ್ ಮಾಡೋದಾಯಿತು, ಅಥವಾ ಕಷ್ಟದಲ್ಲಿರೋರಿಗೆ ನೀವು ಹೆಲ್ಪ್ ಮಾಡಬೇಕು, ಮತ್ತು ಕನಿಕರ ಪಡಬೇಕು ಅವ್ರ ಬಗ್ಗೆ. ಆವಾಗ ನಿಮಗೆ ಶನಿದು ಕೃಪಾ ಜಾಸ್ತಿ ಆಗುತ್ತೆ. ಅಷ್ಟು ಕಷ್ಟ ಕೊಡಲ್ಲ ಅವನು. ಶನಿದು ಒಂದೇ, ಇಡೀ ರೂಮಲ್ಲಿ ಹತ್ತು ಜನ ಇದ್ದಾರೆ ಅಂತ ತಿಳ್ಕೊಳ್ಳಿ, ಹತ್ತು ಒಂಬತ್ತು ಜನ ಪಾಸ್ ಆಗಿದ್ದಾರೆ, ಒಬ್ಬನು ಫೇಲ್ ಆಗಿದ್ದಾನೆ. ಬಟ್ ಶನಿದು ಕೃಪಾ ಅವನ ಮೇಲೆ ಇರುತ್ತೆ, ಅವನ್ನ ಬಿಲಿಯನರ್ ಮಾಡಿಬಿಡ್ತಾನೆ ಅವನು, ಒಂಬತ್ತು ಜನನ ಸರಿಸಿಬಿಡ್ತಾನೆ. ಹಾಗೆಯೇ ಶನಿದು ಕೃಪೆ, ಶನಿ ಶನಿ ಅಂದ್ರೇನು? ಬುದ್ಧಿವಾದ ಹೇಳೋನು. ಮತ್ತೆಲ್ಲ ನೀವು ರಾಹು ಕೇತುಗಳೆಲ್ಲ ನಿಮಗೆ ಸ್ವಲ್ಪ ಸ್ವಲ್ಪ ಕೊಟ್ಟು ಹೋಗುತ್ತೆ. ಲಕ್ಷ್ಮಿ ಕೂಡ ನಿಮಗೆ ಸರ್ಟನ್ ಟೈಮ್ ಅಮೌಂಟ್ನ ಕೊಡ್ಬೋದು, ಬಟ್ ಶನಿ ಕೊಟ್ಟಷ್ಟು ಯಾರು ಕೊಡಲ್ಲ. He make a billionaire ನಾರ್ಮಲಾಗಿ ಬಿಲಿಯನಲ್ಲಿ ನಿಮಗೆ ಹಣನ ಕೊಡ್ತಾನೆ, ಅನ್ಲಿಮಿಟೆಡ್ ವೆಲ್ತ್ನ ಕೊಡ್ತಾನೆ. ಈ ಏಳು ಇದು ಮೂರು ಫೇಸ್ ಇರುತ್ತೆ. ಸಾಡೆ ಸಾತಿ ಅಂದರೆ ಎರಡೂವರೆ ವರ್ಷ, ಎರಡೂವರೆ ವರ್ಷ, ಎರಡೂವರೆ ವರ್ಷ. ಒಂದನೇ ಫೇಸಲ್ಲಿ ಒಂದೊಂದು ಆಗುತ್ತೆ, ಎರಡನೇ ಫೇಸಲ್ಲಿ ಮೈಂಡ್ ವರ್ಕ್ ಮಾಡಲ್ಲ, ಒಂದನೇ ಫೇಸಲ್ಲಿ ಕಷ್ಟಗಳು ಸ್ಟಾರ್ಟ್ ಆಗುತ್ತೆ. ಒಂದು ಎರಡಲ್ಲಿ ನಿಮಗೆ ಫ್ರೆಂಡ್ಸ್ಗಳನ್ನ ನಿಮ್ಮ ಯಾರ್ಯಾರು ನಿಮ್ಗೆ ರಿಯಲ್ ಫ್ರೆಂಡ್ಸ್ ಇದ್ದಾರೋ ಅವ್ರಿಗೆ ಗೊತ್ತಾಗುತ್ತೆ. ಯಾರ ಹತ್ರ ಕೂಡ ನಿಮ್ಗೆ ಹೆಲ್ಪ್ ಮಾಡ್ಲಿಕ್ಕೆ ಬಿಡಲ್ಲ. ಸಾಲ ಯಾ ನೀವು ಕೇಳೋದೇ ಇಲ್ಲ ಲೈಫಲ್ಲಿ ಯಾರಿಗೂ, ಬಟ್ ಅವ್ರಿಗೆ ಹೋಗಿ ಕೇಳ್ತೀರಾ. ನಿಮ್ಗೆ ಇಷ್ಟು ನಾಚಿಕೆ ಆಗ್ಬಿಟ್ಟಿರ್ತಂದರೆ ಅವನ ಹತ್ರ ನೀವು ಮಾತಾಡ್ಬಿಡಂತಿರುತ್ತೆ, ಅಂಥದ್ರಲ್ಲಿ ಅವ್ರ ಹತ್ರ ಸಾಲ ಕೇಳಿಸುತ್ತೆ. ತುಂಬ ನೀಚವಾಗಿ ನಡ್ಸ್ಕೊಡುತ್ತೆ ಶನಿ ನಿಮ್ಮಲ್ಲಿ. ಎಲ್ಲರಿಗೂ ನಡೆಸ್ಬೇಕಂತೇನಿಲ್ಲ, ನೀವೇನಾದರೂ ಅದನ್ನ ಕೌಂಟರ್ ಮಾಡ್ಬೇಕಂದ್ರೆ ದ ಬಡವರಿಗೆ ದಾನ ಮಾಡಿ, ಕೈಲಾಗದವರಿಗೆ ಸಹಾಯ ಮಾಡಿ, ನಾಯಿಗಳಿಗೆ, ಪ್ರಾಣಿಗಳಿಗೆ, ಯಾವುದಾದ್ರೂ ಆಯಿತು, ಹಸುಗಳಿಗೆ ಆಹಾರಗಳನ್ನ ನೀಡಿ, ಶಾಂತವಾಗಿರಿ. ಆವಾಗ ಅವನು ನಿಮ್ಗೆ ಜಾಸ್ತಿ ಎಫೆಕ್ಟ್ನ ಕೊಡಲ್ಲ. ಇದು ನಾನು ಕಂಡಂಥ ಸತ್ಯ.
ನಾನು ಎಕ್ಸ್ಪೀರಿಯನ್ಸ್ ಆದವನು ಹೇಳ್ತಿರೋ ಹೇಳ್ತಿರೋದನ್ನು ಯಾವುದೂ ಕೂಡ ಜ್ಯೋತಿಷ್ಯಗಳನ್ನು ಕನ್ಸಲ್ಟ್ ಮಾಡಿಲ್ಲ ನಾನು ಅವಾಗ. ಕಾರಣ ಏನಂದರೆ ನನಗೆ ಗೊತ್ತಿತ್ತು ಎಲ್ಲಿತ್ತು ಅಂತ ಹೇಳಿ, ಅದನ್ನು ಯಾವ ಮೂಮೆಂಟಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತೇಳಿ. ನಿಮಗೇನಾದರೂ ಅದ್ರ ಬಗ್ಗೆ ಬೇಸಿಕ್ ನಾಲೆಜ್ ಇದೆ, ಈ ಒಂದು ಇದನ್ನು ಮಾಡ್ಕೊಳ್ಳಿ. ಮತ್ತು ಶನಿನ ಹೆದರಬಾರ್ದು. ಶನಿ ಬಂದಾಗ ಈಗ ನಾರ್ಮಲಾಗಿ ಶನಿ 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 ಹೆದರ್ಸ್ಬಿಡ್ತಾರೆ, ಹಾಗಿಲ್ಲ. ನಂಬರ್ ಎಂಟು Shani, number date of ಬರ್ತಲ್ಲಿ ಎಂಟಿದ್ರು ಕೂಡ ಈ ಥರ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಸ್ಟಾರ್ಟಿಂಗಲ್ಲಿರ್ಬೋದು, ಮಂತಲ್ಲಿರ್ಬೋದು, ಎಲ್ಲ ಕೂಡಿದಾಗ ಎಂಟು ಬಂದರೂ ಕೂಡ ಶನಿದು ಒಂದು ಎಫೆಕ್ಟ್ ಇರುತ್ತೆ. ಹಾಗೆ ಕೂಡ ನಮ್ಮ ಗ್ರಹಗತಿಗಳ ಮೇಲೆ ಇರುತ್ತೆ. ಶನಿ ಬಂದಾಗ ಅವನ್ನ ನೀವು ರಾಜನ ಹಾಗೆ ಎಕ್ಸೆಪ್ಟ್ ಮಾಡ್ಕೋಬೇಕು, ಅವನಿಗೆ ರೆಸ್ಪೆಕ್ಟ್ ಕೊಡಬೇಕು, ನೀವು ಅದನ್ನು ಎಂಜಾಯ್ ಮಾಡಬೇಕು. ನನಗೆ ಕಲ್ಸ್ಲಿಕ್ಕೆ ಬಂದಿದ್ದಾರೆ ಗುರುಗಳಂತ ಅವ್ರನ್ನ ನೀವು ನಮನೆ ಮಾಡಬೇಕು, ನಮನ ಮಾಡಬೇಕು. ಅವಾಗ ಏನಾಗುತ್ತಂದರೆ ಶನಿದು ಪ್ರಭಾವ ಬೀಳಲ್ಲ ನಿಮಗೆ. ನೀವೇನಾದರೂ ಏ ಓಡು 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 ಅಂತ ಅವ್ರಿಗೆ ಓಡಿಸ್ಲಿಕ್ಕೆ ಕುಂತ್ರೆ ಅವನು ಇನ್ನೂ ಜಾಸ್ತಿ ಬರ್ತಾನೆ ನಿಮ್ಮ ಮೇಲೆ. ಹಾಗಾಗಿ ಶನಿದು ಪ್ರಭಾವ ಸಾಡೆ ಸಾತಿ ಸ್ಟಾರ್ಟ್ ಆತಂದರೆ ಎಂಜಾಯ್ ಮಾಡಿ. ಅದಕ್ಕಂದ್ರೆ ನಿಮ್ಗೆ ಕಲ್ಸ್ಕೊಟ್ಟು ಯಾರಿದ್ದಾರೆ ನೀವು ನೋಡಿ, ಒಂದು ಇಪ್ಪತ್ತೈದರಿಂದ ಮೂವತ್ತೈದು ಒಳಗಡೆ ನಿಮಗೆ ಶನಿದು ದಶೆ ಆಗಿಬಿಟ್ರೆ ತುಂಬ ಒಳ್ಳೆಯದು. ಅದೇನಾದರೂ ಅರವತ್ತು ಐವತ್ತಿಗೆ ಬಂದುಬಿಟ್ರೆ ಮನೆಯಲ್ಲಿರೋ ಮಕ್ಕಳು ಹೊರಗೆ ಹಾಕ್ಬಿಡ್ತಾರೆ ತಂದೆ ತಾಯಿಗಳನ್ನ. ಆವಾಗ ಅವನು ಹಿಂದೆ ಮಾಡಿರುವಂಥ ಒಳ್ಳೆ ಕಾರ್ಯಗಳು ಅವನಿಗೆ ಹೆಲ್ಪಿಗೆ ಬರುತ್ತೆ. ಹಾಗಾಗಿ ಪ್ರತಿ ಬಾರಿನೇ ಹೇಳೋದು, ನಿಮ್ಮ ಸುತ್ತಮುತ್ತಲು ಎಷ್ಟೋ ಜನ ಇರ್ತಾರೆ, ನೀವು ಸರ್ಕಾರಿ ನೌಕರಿಲಿರ್ಬೋದು, ತುಂಬ ಹಣ ಮಾಡಿರ್ಬೋದು, ಅಥವಾ ಏನೋ ದೋ ನಂಬರ್ ಎಲ್ಲ ಏನೇನೋ ಮಾಡಿರ್ತೀರ ನೀವು, ಯಾಕೆ ಗೊತ್ತಾಗಲ್ಲ. ಯಾಕಂದರೆ ನಾವು ಅನ್ಕೋಬೋದು ನಾವೆಲ್ಲ ನಿಯತ್ತಿನ ದುಡ್ದೀವಿ ಅಂಥೇಳಿ, ಒಂದಿಲ್ಲ ಒಂದು ಕಾರಣದಿಂದ ಅದು ಎಲ್ಲಿಂದಾದ್ರೂ ಏನಾದರೂ ಆಗಿರುತ್ತೆ. ಅದನ್ನ ನೀವು ಕೌಂಟ್ರ್ ಮಾಡ್ಬೇಕಂತ ಹೇಳಿದ್ರೆ ನೀವು ದಾನ ಧರ್ಮಗಳನ್ನ ಮಾಡಿದಾಗ ಇದಕ್ಕೆ <clears throat> ಪರಿಹಾರ ಅಷ್ಟೇ. ಅದು ಬಿಟ್ಟರೆ ನೀವು ಎಷ್ಟೇ ಬಿಲಿಯನರ್ ಇರಲಿ, ಅದಾನಿ ಇರಲಿ, ಅಂಬಾನಿ ಇರಲಿ, ಅವನು ಕೆಳಗೆ ತರಿಸುವಂಥ ತಾಕತ್ತು ಶನಿಗಿದೆ, ಬಿಲಿಯನರ್ ಮಾಡುವಂಥ ತಾಕತ್ತು ಶ ಶನಿಗಿದೆ. ಯಾವುದೂ ಗ್ರಹಗಳು ಕಲಿಸಲಾರ್ದಂಥ ಬುದ್ಧಿವಾದನ ಕಲಿಸುವಂಥದ್ದಿದೆ. ಆದರೆ ಏನಂದರೆ ಸುಸೈಡ್ ಮಾಡೋಕ್ಕೆ ಬಿಡಲ್ಲ ಅದು ಶನಿ. ಶನಿ ದಶೆ ಇದ್ದವ್ರು ಸುಸೈಡ್ ಮಾಡ್ಕೊಳ್ಳಲ್ಲ. ತುಂಬ ನೀಚ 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 ಅಂದರೆ ಬೇಜಾರಾಗ್ಬಿಡ್ತೀವಿ ಅವ್ರು ನೋಡಿದರೆ ಜನರು ಉಗುಳಿಗೆ ಶುರು ಮಾಡ್ತಾರೆ. ಕೊನೆ ದ ದಶೆಯಲ್ಲಿ ಏಳು ವರ್ಷ ಬಂದತ್ತಲ್ಲ, ಅವು ಚೆನ್ನಾಗಿ ನೋಡ್ಕೊಂಡು ಹೋಗುತ್ತೆ. ಬಟ್ ಇದನ್ನೆಲ್ಲ ನೀವು ಕೌಂಟರ್ ಮಾಡ್ಬೇಕಂತ ಹೇಳಿದರೆ ನನಗಂತ ನಾನು ನಾನೇ ಹೇಳ್ತಿರೋದು, ನನಗೆ ಬಂದಂಥ ಏಳು ವರ್ಷದಲ್ಲಿ ನನಗೆ ಯಾವಾಗೂ ಕೂಡ ಸಮಸ್ಯೆ ಆಗೇ ಇಲ್ಲ. ಎದಕ್ಕಾಗಿಲ್ಲ ಅಂದರೆ ನಾ ಹೇಳಿದೆ, ನನಗೆ ಎಷ್ಟಾಗುತ್ತೆ ಅಷ್ಟು ನಾನು ಅದು ಹೆಲ್ಪ್ ಮಾಡಲಿಕ್ಕೆ ನೋಡ್ತಿದ್ದೆ ಜನರಿಗೆ. ನನಗೆ ಎಷ್ಟಾಗುತ್ತೆ ಅಷ್ಟು ನನಗೆ ನನಗೆ ಅನ್ ಅನ್ಕೋತಾ ಇದೆ, ಇದು this all opportunities. ನಾವಿಲ್ಲಿ ಕಲಿಯುಗದಲ್ಲಿ ಇದೇವಲ್ಲ ಈಗ, ಕ ಕೃಷ್ಣ ಅದೇ ಹೇಳ್ತಾನೆ, ದುಃಖಾಲಯಂ ಅಶಾಶ್ವತಂ. ದುಃಖ ಇಸ್ ದುಃಖಾಲಯಂ ಅಶಾಶ್ವತಂ means this material world is always in the misery, ಜನ್ಮ ಮತ್ತು ಜರಾವ್ಯಾಧಿ ಅಂಥೇಳಿ. ಹಾಗಾಗಿ ಇಲ್ಲಿ ನೀವು ಇದನ್ನ ಈ ಸಿಸ್ಟಮೆಟಿಕ್ ಕೌಂಟರ್ ಮಾಡ್ಬೇಕಂದ್ರೆ ದಾನ ಧರ್ಮ ಮಾಡ್ಲಿಕ್ಕೆ ಶುರು ಮಾಡಿ, ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಅಷ್ಟು ಎಫೆಕ್ಟ್ ಬೀಳಲ್ಲ ಶನಿದು. ಅರ್ಥ ಆಯ್ತಲ್ಲ? ಓಕೆ, ಇನ್ನೊಂದು ಅಡ್ವರ್ಟೈಸ್ ಮಾಡಿಕೊಡ್ತೇನೆ. ಇದೊಂದು ಬುಕ್ ನಾವು ಲಾಂಚ್ ಮಾಡಿದ್ದೇವೆ, ಡಗ್ಲಸ್ ಕಿಂಗ್ಡಮ್ ಅಂತೇಳಿ. ತುಂಬ ಜನ ತುಂಬ ದಿವಸದಿಂದ ಕೇಳ್ತಾ ಇದ್ರಿ. ಪ್ರತಿಯೊಂದು ಕಾನ್ಸೆಪ್ಟ್ಗಳು ಕೊಟ್ಟಿದ್ದೇವೆ. ನೂರ ಇಪ್ಪತ್ತು ಕಾನ್ಸೆಪ್ಟ್ಗಳನ್ನ ನಾವು ಕೊಡಬೇಕು ಮಾಡಿದ್ದೇವೆ. ಐದು ಸೀರೀಸ್ಗಳಿದೆ. ಅದರಲ್ಲಿ ಇದೊಂದು ಸೀರೀಸ್, ಫಸ್ಟ್ ಸೀರೀಸು ಎಲ್ಲ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿದೆ. ಯಾವ ತತ್ವಗಳು ಹೇಗೆ ವರ್ಕ್ ಆಗುತ್ತೆ, ಬಣ್ಣಗಳ ಚಿಕಿತ್ಸೆ ಹೇಗೆ ವರ್ಕ್ ಆಗುತ್ತೆ, ಮತ್ತು ಒಂದೊಂದು ತತ್ವದ ಬಗ್ಗೆ ಒಂದೊಂದು ಕೊಟ್ಟಿದ್ದೇವೆ, ಯಾವ ಥರ ವರ್ಕ್ ಆಗುತ್ತೆ, ಅಗ್ನಿ ತತ್ವ ಹೇಗೆ ವರ್ಕ್ ಆಗುತ್ತೆ, ಮನುಷ್ಯನಲ್ಲಿ ಮಾನಸಿಕ ಮತ್ತು ದೈಹಿಕ ಮಟ್ಟದಲ್ಲಿ ಯಾವ ಥರ ಅದು ಆಗುತ್ತೆ, ಆಮೇಲೆ ಕಾಲತತ್ವ ಹೇಗೆ ವರ್ಕ್ ಆಗುತ್ತೆ, ದಾನಗಳ ಚಿಕಿತ್ಸೆ ಹೇಗೆ ವರ್ಕ್ ಆಗುತ್ತೆ, ಅಯಸ್ಕಾಂತ ಚಿಕಿತ್ಸೆ ಹೇಗೆ ವರ್ಕ್ ಆಗುತ್ತೆ, ಅರೋಮಾ ಥೆರಪಿ ವರ್ಕ್ ಹೇಗೆ ಆಗುತ್ತೆ, ರಾಲ್ ನಾಲಿಗೆ ನೋಡಿ ಹೇಗೆ ಜಾತಕ ಹೇಳ್ಬೋದು ನೀವು, ಎಲ್ಲವನ್ನು ಕೂಡ ತುಂಬ ಸಿಸ್ಟಮೆಟಿಕ್ ಆಗಿ ಕೊಟ್ಟಿದ್ದೇವೆ ಅದರಲ್ಲಿ. ಮತ್ತು ಕೈಗಳನ್ನು ನೋಡಿ ನೀವು ಅಕ್ಯುಪ್ರೆಷರ್ ಪಾಯಿಂಟ್ಸ್ಗಳನ್ನು, ಔರಿಕ್ಯುಲರ್ ಥೆರಪಿಗಳನ್ನು, ಮತ್ತು ಬೇರೆ ಬೇರೆ ಲ್ಯಾಂಗ್ವೇಜ್ ಅವ್ರಿಗೆ ಸೂಚನೆಗಳಿರ್ತಲ್ಲ, ಅದು ರಷ್ಯನಲ್ಲಿದೆ, ರಷ್ಯನ್ ನೋಡಿ ಇದು ರಷ್ಯನ್ ಲ್ಯಾಂಗ್ವೇಜು, ಇದು ಹಿಂದಿಯಲ್ಲಿದೆ, ಆಮೇಲೆ ಇದು ಸ್ವಲ್ಪ ಇರುತ್ತೆ ಅಷ್ಟೇ, ಇದಕ್ಕಂದರೆ ಸೂಚನೆಗಳಷ್ಟೇ. ತಮಿಳಲ್ಲಿದೆ, ತೆಲುಗು ಮಲಯಾಳಮಲ್ಲಿದೆ. ಆ ಸೂಚನೆಗಳು ನಿಮಗೆ ಬುಕ್ ಮಾಡಿದಾಗ ಗೊತ್ತಾಗುತ್ತೆ. ಇದಕ್ಕಂದರೆ ಈಗ ನೋಡಿ, ಫಾರ್ ಎಕ್ಸಾಂಪಲ್ ಈಗ ನನಗೆ ಈಗ ವಯಸ್ಕರಲ್ಲಿ ಮೊಡವೆದ ಸಮಸ್ಯೆ ಇದೆ, ಈ ಅಕ್ಯುಪ್ರೆಷರ್ ಪಾಯಿಂಟ್ಸ್ಗಳನ್ನ ಮಾಡ್ಕೊಳ್ಳಿ, ಈ ಕಲರ್ ಥೆರಪಿಗಳನ್ನ ಮಾಡ್ಕೊಳ್ಳಿ. ಓಕೆ, ಅದೇ ಥರ ಈ ಸೀಡ್ಸ್ ಮಾಡ್ಕೊಳ್ಳಿ, ಅರಿಕ್ಯುಲರ್ ಮಾಡ್ಕೊಳ್ಳಿ, ಒಂದು ಒಂದರಿಂದ ಎರಡು ಮಾಡ್ಕೊಂಡ್ರೆ ಸಾಕು. ಮುದ್ರೆಗಳನ್ನ ಮಾಡ್ಕೋಬೋದು, ಆಸನಗಳನ್ನ ಮಾಡ್ಬೋದು. ಸೊ ಈ ಕ್ರಿಸ್ಟಲ್ಗಳನ್ನ ಯಾವ್ದು ಹಾಕ್ಬೋದು, ಇದನ್ನು ಇದನ್ನು ಕೌಂಟರ್ ಮಾಡ್ಬೋದು, ಬ್ಯಾಸ್ ಫ್ಲವರು ರೆಮಿಡೀಸು, ಮಂತ್ರಗಳ ಥೆರಪಿ ಎಲ್ಲ ಇದೆ. ಸೊ ಇದು ರೇಖಿ ರೇಖಿ ಇದೆ. ಸೊ ಇದನ್ನು ಸೂಚನೆಗಳನ್ನು ನಾವು ಎಲ್ಲ ಭಾಷೆಯಲ್ಲಿ ಕೊಟ್ಟಿದ್ದೇವೆ, ಜನರಿಗೆ ಈಸಿ ಆಗಲ್ಲ ಅಂತೇಳಿ. ಸೊ ತುಂಬ ಚೆನ್ನಾಗಿದೆ ಬುಕ್ಕು, ಆರುನೂರು ಪೇಜ್ ಇದೆ ಹೆಚ್ಚು ಕಡಿಮೆ. ಅದರಲ್ಲಿ ನಾನು ಆಸನಗಳನ್ನು ಕೂಡ ಕೊಟ್ಟಿದ್ದೇನೆ, ಯೋಗಾಸನಗಳನ್ನು ಯಾವುದು ಮಾಡ್ಬೋದು ಅಂಥೇಳಿ. ಇಲ್ಲಿ ನೋಡಿ, ನೀ ಪೇನ್ ಬಂದರೆ ಇಲ್ಲಪ್ಪ ತೋಜನ ಮುಂದೆ ಬೋರ್ಡ್ ಹತ್ತನಾಗ ಹಾಂ ಇಲ್ಲೇ ನೋಡಿ, ಈ ಮಂಡಿನೂ ಆದವರು ಯಾವ ಪ್ರಾಕ್ಟೀಸ್ ಮಾಡ್ಬೋದು, ಇಲ್ಲ ಚೇರಲ್ಲಿ ಕುಂತು ಮಾಡೋದು, ಹಾಗೆ ಎಲ್ಲ ಇದೆ, ತುಂಬ ಇದೆ. ನಿಮಗೇನಾದರೂ ಈ ಬುಕ್ಕು ಆರ್ಡರ್ ಮಾಡಬೇಕಾಗಿತ್ತಂದರೆ ಹತ್ತರಿಂದ ಹದಿನೈದು ದಿವಸ ಆಗುತ್ತೆ. ಈಗ ಆಲ್ರೆಡಿ ತುಂಬ ಜನ ಬುಕ್ ಮಾಡಿದ್ದಾರೆ, ಇನ್ನೂ ಅವ್ರಿಗೆ ಕೊಟ್ಟಿಲ್ಲ ಡೆಲಿವರಿ. ನಾವು ಮೋಸ್ಟ್ ಪ್ರಾಬಬ್ಲಿ ಒಂದು ಟೆನ್ ಡೇಸಲ್ಲಿ ಅವ್ರಿಗೆ ಹೋಮ್ ಡೆಲಿವರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಮುಂದಿನದೇನೆಂದರೆ ನಾನು ಅಪ್ಡೇಟ್ ಮಾಡ್ತೇನೆ. ಈ ಬುಕ್ ಏನಾದರೂ ಬೇಕಾಗಿದ್ದರೆ ಕೆಳಗೆ ಕೊಟ್ಟಿರೋ ಸಂಖ್ಯೆಗೆ ಜಸ್ಟ್ ವಾಟ್ಸಪ್ ಮೆಸೇಜ್ ಮಾಡಿ, ಅಥವಾ ಇದು ಇಲ್ಲಿ ಇದಕ್ಕೆ ಹೋಗಿ, ಇಲ್ಲಿದೆ ನೋಡಿ, ಇದು ಹೀಗೆ ಹೋಗಿ ಇಲ್ಲಿ ಸ್ಟೇಟಸ್ ಬರುತ್ತಲ್ಲ ಅಪ್ಡೇಟ್ಸು, ಇಲ್ಲಿ ಹೋಗಿ Ayushya Mandalam ಅಂತ ಸರ್ಚ್ ಮಾಡಿ. Ayushya Mandalam ಸರ್ಚ್ ಮಾಡಿದರೆ ಮಂಡಲಂ ಇದು ನಮ್ಮದು ಪೇಜ್ ಬರುತ್ತೆ. ಜಸ್ಟ್ ಒಂದು ಕ್ಲಿಕ್ ಮಾಡಿ ಫಾಲೋ ಮಾಡಿಬಿಡಿ. ಸೊ ನಮ್ಮದೆಲ್ಲ ಅಪ್ಡೇಟ್ಗಳು ನಿಮ್ಗೆ ಬರ್ತಾ ಇರುತ್ತೆ ಡೈರೆಕ್ಟಾಗಿ, ನಿಮ್ಗೆ ಯಾರೂ ನಡುವಲ್ಲಿ ಮೆಸೇಜ್ ಮಾಡ್ಲಿಕ್ಕೆ ಹೋಗಲ್ಲ. ಇಲ್ಲೆಲ್ಲ ಟ್ರೀಟ್ಮೆಂಟ್ಗಳನ್ನ ಹಾಕ್ತಾ ಇರ್ತವೆ. ಸೊ ನಿಮಗೊಂದು ಐಡಿಯಾ ಬರುತ್ತೆ. ಈಗ ನೋಡಿ, ಈಗ ನಿನ್ನೆ ಬ್ಯಾಚ್ ಫ್ಲವರ್ ಒಂದು ಹಾಕಿದೆ ನಾನು, ಯಾವ ಥರ ವರ್ಕ್ ಆಗುತ್ತೆ ಅದನ್ನ ಎಂಗ್ಸೈಟಿ ಡಿಪ್ರೆಷನ್ ಇದ್ದವ್ರಿಗೆ ಅಂಥೇಳಿ. ಹತ್ತತ್ತು ಹದಿಮೂರು ಸಾವಿರ ಜನ ಇದ್ದಾರೆ. ಇದನ್ನು ಜಸ್ಟ್ ಹೋಗಿ ಫಾಲೋ ಮಾಡಿದ್ರೆ ಸಾಕು, ನಮ್ಮ ಮಾಹಿತಿಗಳು ನಿಮಗೆ ಬರುತ್ತೆ. ಗ್ರೂಪ್ ಗ್ರೂಪ್ ಏನಿರಲ್ಲ ಇದರಲ್ಲಿ, ವಾಟ್ಸಪ್ ಚಾನಲ್ ಇದು, ಇದರಲ್ಲಿ ನಿಮ್ಮ ನಂಬರ್ ಕೂಡ ಯಾರಿಗೂ ಸಿಗಲ್ಲ. ಸೊ ತುಂಬ ಈಸಿ ಇದೆ, ಅಷ್ಟು ಮಾಡಿ. ಮತ್ತೇನಾದರೂ ಅಪ್ಡೇಟ್ ಇದ್ದರೆ ನಾನು ಕೊಡ್ತೇನೆ. ಇಲ್ಲಿ ಫೋನ್ ನಂಬರ್ ಕೊಟ್ಟಿದ್ದೇನೆ, ಇದಕ್ಕೆ ಮೆಸೇಜ್ ಮಾಡಿದ್ರೆ ಕೂಡ ನಿಮಗೆ ಪೇಮೆಂಟ್ ಲಿಂಕ್ ಬರುತ್ತೆ ಬುಕ್ ಮಾಡಲಿಕ್ಕೆ. ಆ ಬುಕ್ಕನ್ನ ನೀವು ಪರ್ಚೇಸ್ ಮಾಡ್ಬೋದು. ಅಷ್ಟೇ ನನ್ನ ವೈಯಕ್ತಿಕ ಅಭಿಪ್ರಾಯನ ಹೇಳಿದ್ದೇನೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಶನಿ ಗ್ರಹದ ಅಂದರೆ ಶನಿದೇವನ ಅನುಗ್ರಹ ಬಿದ್ದಾಗ ಹೆದರ್ಕೊಳ್ಬೇಡಿ, ಧೈರ್ಯವಾಗಿ ಮುನ್ನುಗ್ಗಿ. ಧನ್ಯವಾದ.